ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ಮನೆ ಮುಂದೆ ನಿಂತ್ಕೊಂಡು ಮಗನ ಬೀದಿಗೆ ಹಾಕಿದಾಳೆ, ಇನ್ನು ನೀವು ಮಾತ್ರ ಬಾಕಿ ಇರೋದು, ನಿಮ್ಮನ್ನು ಬೀದಿಗೆ ತಳ್ತಾಳೆ, ಎಲ್ಲದಕ್ಕೂ ರೆಡಿಯಾಗಿರಿ ಅಂತಾನೆ. ಏಯ್, ಮನೆಯಿಂದ ಆಚೆ ಹಾಕೋಕ್ಕೆ ಅವಳು ನೀನಲ್ಲ, ನನ್ನ ಸೊಸೆ ಭಾಗ್ಯ ಅಂತಾರೆ ಧರ್ಮರಾಜ್. ನಾನಲ್ಲ, ಅದಕ್ಕೆ ಹೇಳ್ತಿದ್ದೀನಿ, ನಿಮ್ಮ ಮುದ್ದಿನ ಸೊಸೆ ಮೇಲಿರೋ ನಂಬಿಕೆ ನನ್ನ ಮೇಲಿದ್ದಿದ್ರೆ ಚೆನ್ನಾಗಿರೋದು. ನಿಮ್ಮ ಮುದ್ದಿನ ಸೊಸೆ ಎಂಥ ದೊಡ್ಡ ಸಾಧನೆ ಮಾಡಿದಾಳೆ ಅಂದರೆ ಸೂರ್ಯವಂಶಿ ಮನೆತನದ ಕೀರ್ತಿ ಹರಿದು ಹನ್ನೆರಡು ಪೀಸ್ ಆಗೋ ತನಕ ಸಾಧನೆ ಮಾಡ್ತಾನೆ ಇರ್ತಾಳೆ. ಅದನ್ನು ನೋಡಿ ಎಂಜಾಯ್ ಮಾಡಿ ಬರಲ್ಲ ಅಂತ ಕಾರ್ ಹತ್ಕೊಂಡು ಹೋಗ್ತಾನೆ ತಾಂಡವ್. ಆಚೆ ಈಚೆ ಮನೆಯವರು ಇದೇನಪ್ಪ ಅಂತ ತಲೆ ಮೇಲೆ ಕೈ ಇಡ್ತಾರೆ. ಈಚೆ ಭಾಗ್ಯ ಮತ್ತು ಗುಂಡಣ್ಣ ಕೂತಿರ್ತಾರೆ. ಗುಂಡಣ್ಣ, ಇನ್ನೂ ಬೇಜಾರು ಹೋಗಿಲ್ವಾ ಅಂತಾಳೆ ಭಾಗ್ಯ. ಅಮ್ಮ, ಬೇಜಾರಾಗಿದ್ದು ನಿನಗೆ ಅಂತಾನೆ ಗುಂಡಣ್ಣ. ಅಮ್ಮ ಆಗಲೇ ಹೇಳಿದ್ಲು ತಾನೆ ಬೇಜಾರೆಲ್ಲ ಹೋಗಿದೆ ಅಂತ, ಇನ್ನೂ ನೀನು ಈ ಥರ ಮುಖ ಸಪ್ಪೆ ಮಾಡ್ಕೊಂಡಿದ್ರೆ ಅಮ್ಮಂಗೆ ಕೋಪ ಬರುತ್ತಷ್ಟೇ ಅಂತಾಳೆ ಭಾಗ್ಯ. ಇಲ್ಲ ಅಮ್ಮ, ನಾನು ಬೇಜಾರು ಮಾಡ್ಕೊಳ್ಳಲ್ಲ ಸರಿನಾ ಅಂತಾನೆ ಗುಂಡಣ್ಣ. ನನ್ನ ಗುಂಡಣ್ಣ ಊಟ ಮಾಡಿದ್ನೋ ಇಲ್ವೋ ಅಂತಾಳೆ ಭಾಗ್ಯ. ಇಲ್ಲಮ್ಮ, ಬಾಕ್ಸಲ್ಲಿ ಹಾಗೇ ಇದೆ ಅಂತಾನೆ ಗುಂಡಣ್ಣ. ಸರಿ ಊಟ ಮಾಡು ಅಂತಾಳೆ ಭಾಗ್ಯ. ಹಾಗಿದ್ರೆ ಒಂದು ಕಂಡೀಷನ್, ನೀನು ನನ್ನ ಜೊತೆ ಊಟ ಮಾಡಬೇಕು, ಹಾಗಿದ್ರೆ ಮಾಡ್ತೀನಿ ಅಂತಾನೆ ಗುಂಡಣ್ಣ. ಸರಿ ಅಂತಾಳೆ ಭಾಗ್ಯ. ಆಗ ಒಬ್ಬ ಅಲ್ಲಿ ಹೋಗ್ತಿರ್ತಾನೆ. ಏ ಬ್ರೋ ಹಾಯ್ ಅಂತಾನೆ ಗುಂಡಣ್ಣ. ಆಗ ಅವನು ನಿಂತ್ಕೊಂಡು ಗುಂಡಣ್ಣನ ನೋಡಿ, ಏಯ್ ಹಾಯ್ ತನ್ಮಯ್, ಏನು ಮಾಡ್ತಿದ್ಯಾ ಇಲ್ಲಿ ಅಂತಾನೆ. ಮನೆಗೆ ಹೋಗೋಣ ಅಂತ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೀನಿ ಬ್ರೋ ಅಂತಾನೆ ಗುಂಡಣ್ಣ. ಯಾರು ಗುಂಡಣ್ಣ ಇದು ಅಂತಾಳೆ ಭಾಗ್ಯ. ಅಮ್ಮ, ಇವ್ರು ನನ್ನ ಬ್ರೋ, ಸ್ಕೂಲ್ ಗ್ರೌಂಡ್ ಇದೆಯಲ್ಲ ಅಲ್ಲಿ ಕ್ರಿಕೆಟ್ ಆಡೋಕೆ ಬರ್ತಾರೆ, ನಾನು ಇವ್ರ ಜೊತೆ ಕ್ರಿಕೆಟ್ ಆಡ್ತೀನಿ ಅಂತಾನೆ ಗುಂಡಣ್ಣ. ಬ್ರೋ ಇವ್ರು ನಮ್ಮಮ್ಮ ಬ್ರೋ, ನೀವೇನು ಈ ಕಡೆ ಅಂತಾನೆ ಗುಂಡಣ್ಣ. ಊಟಕ್ಕೆ ಹೋಗ್ತಿದ್ದೆ ಕಣೋ, ಹಾಸ್ಟೆಲ್ ಊಟ ತಿನ್ನೋಕೆ ಆಗದೆ ಇರುವಷ್ಟು ಕೆಟ್ಟದಾಗಿದೆ, ಅದಕ್ಕೆ ಹೋಟೆಲ್ಗೆ ಹೋಗೋಣ ಅಂತ. ಬಟ್ ಹೋಟೆಲ್ ಊಟನಲ್ಲೂ ಇಷ್ಟ ಇಲ್ಲ ಕಣೋ, ತಿನ್ನಬೇಕು ಅಂತ ತಿಂತಿದ್ದೀನಿ ಅಷ್ಟೇ ಅಂತಾನೆ ಆ ಹುಡುಗ. ಬ್ರೋ ಹೋಟೆಲ್ಗೆ ಯಾಕೆ, ಇಲ್ಲೇ ಮನೆ ಊಟ ಇದೆ ತಿನ್ನಿ ಅಮ್ಮ, ಬ್ರೋಗೂ ನಮ್ಮ ಬಾಕ್ಸಲ್ಲಿ ಶೇರ್ ಮಾಡೋಣ ಅಂತಾನೆ ಗುಂಡಣ್ಣ. ಆಯಿತು ಗುಂಡಣ್ಣ ಅಂತಾಳೆ ಭಾಗ್ಯ. ಬೇಡ, ನಾನು ಹೋಟೆಲ್ನಲ್ಲೇ ತಿಂತೀನಿ ಅಂದರೂ ತನ್ಮಯ ಅವನ್ನ ಬಲವಂತವಾಗಿ ತಂದು ಕೂರಿಸ್ಕೊಂಡು, ಅಮ್ಮ ನಮ್ಮಿಬ್ಬರಿಗೂ ಕೈ ತುತ್ತು ಕೊಡಮ್ಮ ಅಂತಾನೆ. ಭಾಗ್ಯ ಇಬ್ಬರಿಗೂ ಕೈ ತುತ್ತನ್ನು ಕೊಡ್ತಾಳೆ, ಇಬ್ಬರು ತಿಂತಾರೆ. ತನ್ಮಯ್ ಊಟ ಸಖತ್ತಾಗಿದೆ ಅಂತಾನೆ ಬ್ರೋ. ನಮ್ಮಮ್ಮ ಸಖತ್ತಾಗಿ ಅಡುಗೆ ಮಾಡ್ತಾರೆ ಬ್ರೋ ಅಂತಾನೆ ಗುಂಡಣ್ಣ. ಈ ಥರ ಫುಡ್ ತಿಂದು ತುಂಬ ದಿನ ಆಗಿತ್ತು, ಊರು ಬಿಟ್ಟು ಬಂದಮೇಲೆ ಈ ಥರ ಊಟ ತಿಂದೇ ಇರಲಿಲ್ಲ ಕಣೋ. ನನಗೆ ಈ ಊಟ ತಿನ್ನುವಾಗ ನಮ್ಮಮ್ಮ ನೆನಪಾದರು ಕಣೋ, ನಾನು ನಮ್ಮಮ್ಮನ ತುಂಬ ಮಿಸ್ ಮಾಡ್ಕೋತೀನಿ ಅಂತಾನೆ ಬ್ರೋ. ಆಗ ಭಾಗ್ಯ ಅವನ ತಲೆ ನಿವರಿಸ್ತಾಳೆ. ಆಗ ಬ್ರೋ, ನಾನು ನಿಮ್ಮನ್ನು ಅಕ್ಕ ಅಂತ ಕರಿಬಹುದಾ ಅಂತಾನೆ. ಖಂಡಿತ ಕರಿಬೋದು ಅಂತಾಳೆ ಭಾಗ್ಯ. ನಿಮ್ಮ ಅಡುಗೆನ ಎಕ್ಸ್ಪ್ಲೇನ್ ಮಾಡೋಕ್ಕೆ ನನ್ನ ಹತ್ರ ವರ್ಡ್ಸ್ ಇಲ್ಲಕ್ಕ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಮ್ಮ ಹಾಸ್ಟೆಲ್ನಲ್ಲಿ ಹುಡುಗರಿಗೆ ಈ ಥರ ಊಟ ಸಿಕ್ಬಿಟ್ರೆ ಹಬ್ಬ ಥರ ಫೀಲ್ ಮಾಡ್ತಾರೆ ಅಂತಾನೆ ಬ್ರೋ. ಈಚೆ ಭಾಗ್ಯ ಮನೆಯಲ್ಲಿ ಎಲ್ಲರೂ ತಾಂಡವ್ ಮಾತಾಡಿದ್ದನ್ನು ಯೋಚನೆ ಮಾಡ್ತಾ ಕೂತಿರ್ತಾರೆ. ಆಗ ಪೂಜಂಗೆ ಅಕ್ಕಂಗೆ ಫೋನ್ ಮಾಡಿದಾಗ ಆಚೆಯಿಂದ ಕೇಳಿಸ್ಕೊಂಡು ಮಾತೆಲ್ಲ ನೆನಪಾಗಿ ನನಗೀಗ ಎಲ್ಲ ಅರ್ಥ ಆಗ್ತಾ ಇದೆ, ಭಾವ ಹೇಳಿದ್ರಲ್ಲ ಬಣ್ಣ ಹಚ್ಕೊಂಡು ಕುಣಿತಿದ್ಲು ಅಂತ, ಅವತ್ತು ತನ್ವಿ ಬರ್ತಡೇ ದಿನ ಮನೆಗೆ ಬಂದಾಗ ಭಾಗ್ಯಕ್ಕನ ಮುಖದಲ್ಲಿ ನಾನು ಬಣ್ಣ ನೋಡಿದ್ದೆ, ಏನು ಅಂತ ಕೇಳಿದರೆ ಅವಳು ಏನು ಹೇಳಲೇ ಇಲ್ಲ ಅಂತಾಳೆ. ಮೊದಲೇ ಹೇಳಬೇಕು ತಾನೇ, ಬರಲಿ ಅವಳು ಇವತ್ತು, ಅವಳ ಬಾಯಿಂದಲೇ ಸತ್ಯ ಏನು ಅಂತ ಬಿಡಿಸ್ತೀನಿ ಅಂತಾರೆ ಸುನಂದ. ಸುನಂದ ಯಾಕೆ ಸುಮ್ಮನೆ ಕೋಪ ಮಾಡ್ಕೋತೀರಾ ಅಂತಾರೆ ಧರ್ಮರಾಜ್. ಇದು ನನ್ನ ಮಗಳ ಲೈಫ್ನ ಪ್ರಶ್ನೆ, ಅವಳು ಏನು ಮಾಡ್ತಾಳೆ ಅಂತ ತಿಳ್ಕೊಳ್ಳೋ ಹಕ್ಕಿದೆ ನನಗೆ. ನಾನಿವತ್ತು ಎಲ್ಲ ಪ್ರಶ್ನೆ ಮಾಡೇ ಮಾಡ್ತೀನಿ, ಯಾರು ತಡೆಯೋ ಪ್ರಯತ್ನ ಮಾಡಬೇಡಿ ಅಂತ ಸುನಂದ ಹೇಳುವಾಗ ಭಾಗ್ಯ ಗುಂಡಣ್ಣ ಮನೆಯೊಳಗೆ ಬರ್ತಾರೆ. ಬಂದ್ಯಾ ಭಾಗ್ಯ, ಬಾ ಬಾ, ನಿನಗೆ ಕಾಯ್ತಿದ್ದೆ ಅಂತಾರೆ ಸುನಂದ. ಏನಾಯ್ತಮ್ಮ ಅಂತಾಳೆ ಭಾಗ್ಯ. ನೀನು ಮಾಡಿರೋ ಸಾಧನೆಗೆ ಅಂತಾರೆ ಸುನಂದ. ಸಾಧನೆನಾ ಅಂತ ಭಾಗ್ಯ ಅಂದಾಗ, ಅದು ಭಾಗ್ಯ ತಾಂಡವ್ ಬಂದಿದ್ದ, ಅದೇನೋ ಎಲ್ಲ ಅರ್ಧಂಬರ್ಧ ವಿಷಯ ಹೇಳಿಬಿಟ್ಟು ಹೋದ, ಅದಕ್ಕೆ ಎಲ್ಲರೂ ತಲೆ ಕೆಡಿಸ್ಕೊಂಡಿರೋದು ಅಂತಾಳೆ ಭಾಗ್ಯ. ಏನು ಅಂತ ಅವನು ಸರಿಯಾಗಿ ಹೇಳಲಿಲ್ಲಮ್ಮ, ಬಾಯಿಗೆ ಬಂದಾಗ ಅದೇನೋ ಹೇಳಿಬಿಟ್ಟು ಹೋದ ಅಂತಾರೆ ಕುಸುಮ. ಅಂಥದ್ದೇನು ಮಾಡಿದೆ, ಅದೇನೋ ಕೆಲಸ ಮಾಡಿ ಈ ಥರ ಅವಮಾನ ಮಾಡಿಸ್ಕೊಳ್ಳೋದು ಬೇಕಿತ್ತಾ ಅಂತಾರೆ ಸುನಂದ. ಅಮ್ಮ ನಾನೇನೋ ಅವಮಾನ ಆಗೋ ಥರ ಕೆಲಸ ಮಾಡಲಿಲ್ಲಮ್ಮ, ಇವಾಗ ಏ ಏನು ನಾನೇನು ಕೆಲಸ ಮಾಡ್ತಿದ್ದೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗಬೇಕು ಅಲ್ವಾ, ಸರಿ ಹೇಳ್ತೀನಿ ಅಂತ ಭಾಗ್ಯ ಎಲ್ಲನೂ ಹೇಳ್ತಾಳೆ. ಅದನ್ನು ಕೇಳಿ ಕುಸುಮ ಭಾಗ್ಯ ಹತ್ರ ಬಂದು, ಮಗಳೇ ಯಾಕಮ್ಮ ಹೀಗೆಲ್ಲ ಮಾಡಿದೆ, ಯಾಕಿಷ್ಟೆಲ್ಲ ಒದ್ದಾಡೋಕೆ ಹೋಗ್ತೀಯ ನೀನು ಅಂತಾರೆ. ಇದರಲ್ಲಿ ಒದ್ದಾಟ ಏನು ಬಂತು, ಯಾವ ಒದ್ದಾಟನೂ ಇಲ್ಲ ಅಂತಾಳೆ ಭಾಗ್ಯ. ಏಯ್ ಇದೆಲ್ಲ ಬೇರೆ ಬೇಕಿತ್ತ ನಿನಗೆ, ಎಲ್ಲರ ಎದುರುಗಡೆ ದೊಡ್ಡದಾಗಿ ತಾಳಿ ತೆಗೆದು ನಾನು ಸ್ವತಂತ್ರವಾಗಿ ಬದುಕ್ತೀನಿ ಅಂತ ಹೇಳಿದ್ದು ಈಗ ನೋಡು ಕದ್ದು ಮುಚ್ಚಿ ಬದುಕುವಂಥ ಪರಿಸ್ಥಿತಿಗೆ ಬಂದಿದ್ಯಾ ಅಂತಾರೆ ಸುನಂದ. ನನ್ನ ಪರಿಸ್ಥಿತಿಗೆ ಏನಾಗಿದೆ ಅಮ್ಮ, ನಾನು ಚೆನ್ನಾಗೇ ಇದ್ದೇನೆ, ನಾನು ಈ ವಿಷಯನ ಹೇಳಿದ್ರಿಂದ ಅವಮಾನ ಆಗುತ್ತೆ ಅಂತ ನಾನು ಈ ವಿಷಯನ ಮುಚ್ಚಿಟ್ಟಿರಲಿಲ್ಲ, ನಿಮ್ಮಗಳಿಗೆ ಹೇಳಿದರೆ ಬೇಜಾರಾಗುತ್ತೆ ಅಂತ ಮುಚ್ಚಿಟ್ಟೆ ಅಷ್ಟೇ ಅಂತಾಳೆ ಭಾಗ್ಯ. ಭಾಗ್ಯ ಏನಮ್ಮ ಇದೆಲ್ಲ ಅಂತಾರೆ ಧರ್ಮರಾಜ್. ಮಾವ ನೀವು ಸುಮ್ಮನೆ ಭಯ ಪಟ್ಕೋಬೇಡಿ ಮಾವ, ನನಗೇನೂ ಆಗಿಲ್ಲ, ಆರಾಮಾಗೇ ಇದ್ದೀನಿ ಅಂತಾಳೆ ಭಾಗ್ಯ. ಗುಂಡಣ್ಣ ನಿಜ ಹೇಳು, ಇವತ್ತು ಬಟ್ಟೆನೆಲ್ಲ ಕೊಳೆ ಮಾಡ್ಕೊಂಡು ಬಂದಿದ್ದೆ, ನಿನ್ನೇನು ನಿನ್ನ ಬಟ್ಟೆ ಕೊಳೆ ಆಗಿತ್ತು, ಕೇಳಿದರೆ ಆಟ ಆಡೋಕೆ ಹೋಗಿದ್ದೆ ಅಂತ ಹೇಳಿದೆ, ಇದೆಲ್ಲ ಸುಳ್ಳು ತಾನೇ, ನಿನ್ನ ಪಪ್ಪ ಬಂದು ಬೀದಿ ಬೀದಿ ಅಲೀತಿದ್ಯಾ ಅಂದರು, ನಿಜ ಹೇಳು ಗುಂಡ ಏನಾಯಿತು ಅಂತಾಳೆ ಪೂಜಾ. ಭಾಗ್ಯ ಏನೋ ಅಂದಿರ್ತಾಳೆ, ಅದಕ್ಕೆ ಇವನು ಶಾಲೆಗೆ ಹೋಗದೆ ಇನ್ನೇನೋ ಮಾಡೋಕೆ ಹೋಗಿರ್ತಾನೆ ಅಂತಾರೆ ಸುನಂದ. ಹೌದು, ನಾನು ಎರಡು ದಿನದಿಂದ ಸ್ಕೂಲಿಗೆ ಹೋಗ್ತಿಲ್ಲ, ಅದ್ರ ಬದಲಾಗಿ ಶೂ ಪಾಲಿಶ್ ಮಾಡೋಕೆ ಹೋಗ್ತಿದ್ದೆ ಅಂತಾನೆ ಗುಂಡಣ್ಣ. ಮೊನ್ನೆ ಫ್ರೆಂಡ್ ಮನೆಗೆ ಹೋಗ್ತೀನಂತ ಹೇಳಿ ಬಟ್ಟೆನೆಲ್ಲ ಕೊಳೆ ಮಾಡ್ಕೊಂಡು ಬಂದಿದ್ಯಲ್ಲ, ಇದೇ ವಿಷಯಕ್ಕ ಅಂತಾಳೆ ಪೂಜಾ. ಹೌದು, ನಮ್ಮಮ್ಮಂಗೆ ಹೆಲ್ಪ್ ಆಗೋಲಿ ಅಂತ ಇದನ್ನೆಲ್ಲ ಮಾಡ್ತಿದ್ದೆ ಅಂತಾನೆ ಗುಂಡಣ್ಣ. ಗುಂಡಣ್ಣ ನಿನಗೇನಾದರೂ ತಲೆಗಿಲೆ ಕೆಟ್ಟಿದ್ಯಾ, ಶಾಲೆಗೆ ಹೋಗೋದು ಬಿಟ್ಟು ಇನ್ನೇನೋ ಮಾಡೋಕೆ ಹೋಗಿದ್ಯಲ್ಲ, ಇದಕ್ಕೆಲ್ಲ ಕಾರಣ ನಿಮ್ಮಮ್ಮ ಅಂತಾರೆ ಸುನಂದ. ಅಜ್ಜಿ ನನಗೆ ಏನು ಬೇಕಿದ್ರೂ ಬೈಲಿ, ಆದರೆ ಅಮ್ಮಂಗೆ ಮಾತ್ರ ಏನು ಹೇಳಬೇಡಿ, ನಿಜ ಹೇಳಬೇಕು ಅಂದರೆ ಅಮ್ಮಂಗೆ ನಾನು ಕೆಲಸ ಮಾಡ್ತಿದ್ದು ಗೊತ್ತೇ ಇಲ್ಲ, ಇವತ್ತು ಗೊತ್ತಾಗಿದ್ದು ಅಂತಾನೆ ಗುಂಡಣ್ಣ. ಸಾಕು ಮುಚ್ಚು ಬಾಯ್ನ, ಬಂದ ಅಮ್ಮನ ವಹಿಸ್ಕೊಂಡು ತೆಗ್ದು ನಾಲ್ಕು ಬಿಡ್ತೀನಿ ನೋಡು ಅಂತಾರೆ ಸುನಂದ. ಸುನಂದ ಏನು ಮಾಡ್ತಿದ್ದೀರಾ, ಮಗು ಅದು ಅಂತಾರೆ ಕುಸುಮ. ತಾಯಿ ಆದವಳು ಇವಳು ಸರಿಯಾಗಿದ್ದರೆ ತಾನೇ ಇವನು ಸರಿಯಾಗಿರೋದು ಅಂತಾರೆ ಸುನಂದ. ಅಮ್ಮ ಏನಮ್ಮ ಇದು, ಎಲ್ಲದಕ್ಕೂ ನಾನೇ ಕಾರಣ ಅನ್ನೋ ತರಹ ಮಾತಾಡ್ತಿದ್ಯಲ್ಲ ಅಂತಾಳೆ ಭಾಗ್ಯ. ಎಲ್ಲದಕ್ಕೂ ನೀನೇ ಕಾರಣ ಕಣೆ, ಅದಕ್ಕೆ ಹೇಳ್ತಿದ್ದೀನಿ. ಅಲ್ಲ, ಗಂಡನ ಬಿಟ್ಟ ಮೇಲೆ ನಿನ್ನ ಸ್ಥಿತಿ ಏನಾಗಿದೆ ಅಂತ ಗೊತ್ತು ತಾನೇ, ಅವನು ಬಿಟ್ಟು ಏನೋ ದೊಡ್ಡದಾಗಿ ಸಾಧನೆ ಮಾಡ್ತೀನಿ ಅಂತ ಹೇಳಿಬಿಟ್ಟೆ, ಆದರೆ ಈಗ ನೋಡು ಎಷ್ಟು ಒದ್ದಾಡ್ತಿದ್ಯಾ ಅಂತ ಅಂತಾರೆ ಸುನಂದ. ಅಮ್ಮ ಪದೇ ಪದೇ ಎಲ್ಲದಕ್ಕೂ ಒಂದೇ ಕಾರಣ ಕೊಡಬೇಡಮ್ಮ, ಈ ಮನೇಲಿ ಏನೇ ಆದರೂ ಏನೇ ಹೋದರೂ ತಾಳಿ ತೆಗೆದಿದ್ದೇ ಕಾರಣ ಅನ್ನೋ ಥರ ಮಾತಾಡಬೇಡ, ನನಗಿದಿಷ್ಟ ಆಗಲ್ಲ ಅಮ್ಮ ಅಂತಾಳೆ ಭಾಗ್ಯ.
ನಿನ್ನ ಅತ್ತೆ ಇದನ್ನೆಲ್ಲ ಒಪ್ಕೊಂಡು ಸಂತೋಷವಾಗಿರ್ಬೋದು, ಆದರೆ ನಾನು ಇದನ್ನೆಲ್ಲ ಒಪ್ಪಲ್ಲ ಅಂತಾರೆ ಸುನಂದ. ಅತ್ತೆ ಇದನ್ನೆಲ್ಲ ನೋಡ್ತಾ ಸಂತೋಷವಾಗಿದ್ದಾರೆ ಅಂತ ನಿನ್ನ ಹತ್ರ ಬಂದು ಹೇಳಿದ್ರಾ? ನೀನು ಎಷ್ಟು ಸಂಕಟ ಪಡ್ತಿದ್ಯೋ ಅವರು ಅಷ್ಟೇ ಸಂಕಟ ಪಡ್ತಿದ್ದಾರೆ. ಬರೀ ನಿನ್ನ ಮೂಗಿನ ನೇರಕ್ಕೆ ಮಾತಾಡಬೇಡ ಅಂತಾಳೆ ಭಾಗ್ಯ. ಹೌದು ಕಣೆ, ನಾನು ನನ್ನ ಮೂಗಿನ ನೇರಕ್ಕೆ ಮಾತಾಡ್ತಾ ಇದ್ದೀನಿ. ಹೆತ್ತ ತಾಯಿ ಕರುಳ ಸಂಕಟ ನಿಮಗೆಲ್ಲ ಹೇಗೆ ಅರ್ಥ ಆಗುತ್ತೆ ಹೇಳು? ನಿನ್ನನ್ನು ಈ ಸ್ಥಿತಿಲಿ ನೋಡೋದೇ ನೋಡೋಕ್ಕೆ ನಾನು ತಯಾರಿಲ್ಲ ಕಣೆ. ಅಲ್ಲ, ನಿನಗೆ ಇದೆಲ್ಲ ಯಾಕೆ ಅರ್ಥ ಆಗ್ತಿಲ್ಲ ಅಂತಾರೆ ಸುನಂದ. ಸರಿ ಅಮ್ಮ, ನಿನಗೆ ನಿನ್ನ ಮಗಳ ಕಷ್ಟನ ನೋಡೋಕ್ಕಾಗ್ತಿಲ್ಲ ಅಲ್ವಾ? ಆಯಿತು, ನೀನು ಅದನ್ನು ಯಾವುದನ್ನು ನೋಡಬೇಡ. ನನ್ನ ಮಗಳು ಸುಖವಾಗಿದ್ದಾಳೆ ಅಂತ ಜೀವನ ಮಾಡು. ನಾನು ಯಾವಾಗೆಲ್ಲ ಈ ರೀತಿ ಒದ್ದಾಡ್ತಾನೋ ಆವಾಗೆಲ್ಲ ನನ್ನ ನೋಡೋಕ್ಕೆ ಬರಬೇಡ ಅಂತಾಳೆ ಭಾಗ್ಯ. ಸರಿ ಕಣೆ, ನಾನು ಇಲ್ಲಿರೋದು ಬೇಡ ಅಂತ ಹೇಳ್ತಿದ್ಯಾ ತಾನೇ? ಆಯಿತು, ನಾನು ಇರಲ್ಲ, ಹೊರಟು ಹೋಗ್ತೀನಿ ಅಂತ ಸುನಂದ ಹೋಗ್ತಾರೆ. ಯಾರು ಎಷ್ಟೇ ತಡೆದ್ರೂ ಕೇಳಲ್ಲ. ಈಚೆ ಭಾಗ್ಯನಪ್ಪ ಊಟಕ್ಕೆ ಇಟ್ಕೊಂಡು ನೀರು ಮರ್ತೋದೆ ಅಂತ ಒಳಗೆ ಹೋಗ್ತಾರೆ. ಆಗ ಸುನಂದ ಮನೆಗೆ ಬಂದು ಆಗಿರೋದನ್ನೆಲ್ಲ ನೆನೆಸ್ಕೊಂಡು ಅಳ್ತಾರೆ. ಗಂಡ ಇಟ್ಟಿರೋ ಊಟನ ಗಬಗಬ ಅಂತ ತಿಂತಾರೆ. ನೀರು ತಂದ ಗಂಡ ಶಾಕ್ನಿಂದ ಸುನಂದನ ನೋಡಿ, ಸುನಂದ ಏನಾಯಿತು, ಯಾಕೆ ಹೀಗೆ ಅಳ್ತಿದ್ಯಾ ಅಂತಾರೆ. ಅನ್ನ ನೆತ್ತಿಗೆ ಹತ್ತುತ್ತೆ, ನೀರನ್ನು ಕುಡಿಸ್ತಾರೆ ಗಂಡ. ಸುನಂದ ನಿಧಾನವಾಗಿ ತಿನ್ನು, ನೀನು ಹೀಗೆ ಅಳ್ತಿದ್ರೆ ನಾನೇನು ಅಂತ ತಿಳ್ಕೊಳ್ಳಿ ಅಂತಾರೆ. ಏನು ಅಂತ ಹೇಳಿ, ನಮ್ಮ ಮಗಳು ಅವಳ ಜೀವನನ ಅವಳೇ ಹಾಳು ಮಾಡ್ಕೋತಾ ಇದ್ದಾಳೆ, ಅವಳಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನಾನು ಹೇಳಿದರೆ ನನ್ನ ಮಾತು ಯಾರೂ ಕೇಳ್ತಾನೇ ಇಲ್ಲ ಅಂತಾರೆ ಸುನಂದ. ಹೀಗೆ ಒಗ್ಟು ಒಗ್ಟಾಗಿ ಮಾತಾಡಿದರೆ ನನಗೆ ಹೇಗೆ ಗೊತ್ತಾಗುತ್ತೆ, ಸರಿಯಾಗಿ ಹೇಳು ಅಂತಾರೆ ಗಂಡ. ಆಗ ನಡೆದಿರೋದನ್ನೆಲ್ಲ ಹೇಳ್ತಾರೆ ಸುನಂದ. ಈಚೆ ಭಾಗ್ಯನ ಹತ್ರ ಕುಸುಮ ಮತ್ತು ಧರ್ಮರಾಜ್ ಬಂದು, ನಮ್ಮನ್ನು ಕ್ಷಮಿಸ್ಬಿಡಮ್ಮ, ಎಷ್ಟೆಲ್ಲ ಕೆಲಸ ಮಾಡ್ತೀಯಮ್ಮ ನೀನು, ನಮಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೀಯ ಅಂತ ನೆನೆಸ್ಕೊಂಡ್ರೆ ಬೇಜಾರಾಗ್ತಿದೆ ಮಗಳೇ ಅಂತಾರೆ. ಹಾಗಿದ್ರೆ ಇಷ್ಟು ದಿನ ನಾನು ಅಂದ್ಕೊಂಡಿದ್ದೆಲ್ಲ ಸುಳ್ಳು ಅಂತಾಳೆ ಭಾಗ್ಯ. ಏನು ಹಾಗಂದರೆ ಅಂತಾರೆ ಧರ್ಮರಾಜ್. ನೀವು ಮತ್ತು ನೀವು ಮತ್ತು ಅತ್ತೆ ಸೇರಿಕೊಂಡು ನನ್ನ ಹತ್ರ ನಾಟಕ ಮಾಡ್ತಿದ್ರ ಮಾವ ಅಂತಾಳೆ ಭಾಗ್ಯ. ಭಾಗ್ಯ ಏನು ಮಾತಾಡ್ತಿದ್ಯಾ, ನಾವೇನು ನಾಟಕ ಮಾಡಿದ್ವಿ ಅಂತಾರೆ ಕುಸುಮ. ಹೌದು ಅತ್ತೆ, ಇಷ್ಟು ದಿನ ನೀವು ನನ್ನ ಮಗಳು ಅಂತ ತಿಳ್ಕೊಂಡಿದ್ದು ಸುಳ್ಳ ಅಂತಾಳೆ ಭಾಗ್ಯ. ಯಾರು ಹೇಳಿದ್ದು ನಿನಗೆ ಅಂತಾರೆ ಧರ್ಮರಾಜ್. ನೋಡಿ ಮಾವ, ನೀವು ಆಗಲಿ ಅತ್ತೆ ಆಗಲಿ ನನ್ನ ಹತ್ರ ಕ್ಷಮೆ ಕೇಳಬಾರ್ದು. ಈ ಮನೇಲಿ ನಿಮ್ಮ ಮಗ ಇದ್ದಿದ್ರೆ ಏನೇನು ಮಾಡಬೇಕು ಅದನ್ನೆಲ್ಲ ನಾನು ಮಾಡ್ತೀನಿ ಅಂತಾಳೆ ಭಾಗ್ಯ. ಆದರೂ ಅಂತಾರೆ ಕುಸುಮ. ಅತ್ತೆ, ನನಗೆ ಈ ಸಂಬಂಧದಲ್ಲಿ ನಿಮ್ಮ ಕರುಣೆ ಕಾಳಜಿ ಯಾವುದು ಬೇಡ ಅತ್ತೆ, ನನಗೆ ನಿಮ್ಮ ಪ್ರೋತ್ಸಾಹ ಬೇಕು, ನೀವು ಯಾವಾಗಲೂ ನನ್ನ ಜೊತೆ ಇರ್ತೀರಾ ಅನ್ನೋ ಧೈರ್ಯ ಬೇಕು ಅಷ್ಟೇ ಅಂತಾಳೆ ಭಾಗ್ಯ. ಯಾವತ್ತಿಗೂ ನಮ್ಮ ಸಪೋರ್ಟ್ ನಿನಗಿದ್ದೇ ಇದೆ, ನಾನು ನಿಮ್ಮ ಜೊತೆ ನಿಂತೇ ನಿಲ್ತೀನಿ ಅಂತಾರೆ ಧರ್ಮರಾಜ್. ಅದೇನು ಮಾಡು ಅನ್ ಮಾಡಬೇಕು ಅಂತ ಅಂದ್ಕೊಂಡಿದ್ಯೋ ನೀನು ಮಾಡು, ನಾನು ನಿನ್ನ ಜೊತೆ ನಿಂತಿರ್ತೀನಿ, ಯಾರು ಬೇಕಿದ್ದರೂ ವಿರೋಧ ಮಾಡಲಿ, ನಾನು ನಿನ್ನ ಬಿಟ್ಕೊಡಲ್ಲ ಅಂತಾರೆ ಕುಸುಮ. ಅತ್ತೆ ಅಂತ ಭಾಗ್ಯ ಅತ್ತೆನ ತಬ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.